ನಿಮ್ಮ ಮೊದಲನೇ ಪ್ರಶ್ನೆ, ಕರ್ನಾಟಕದ ಅತಿ ದೊಡ್ಡ ಅಣೆಕಟ್ಟು ಯಾವುದು? ಎ ತುಂಗಭದ್ರಾ ಅಣೆಕಟ್ಟು, ಬಿ ಕೃಷ್ಣರಾಜಸಾಗರ ಅಣೆಕಟ್ಟು, ಸಿ ಆಲಮಟ್ಟಿ ಅಣೆಕಟ್ಟು, ಡಿ ಹರಂಗಿ ಅಣೆಕಟ್ಟು. ಸರಿಯಾದ ಉತ್ತರ ಸಿ ಆಲಮಟ್ಟಿ ಅಣೆಕಟ್ಟು. ನಿಮ್ಮ ಎರಡನೇ ಪ್ರಶ್ನೆ. 2. ಕನ್ನಡ ಸಾಹಿತ್ಯದ ಆದಿಕವಿ ಯಾರು? ಎ ರತ್ನಕವಿ, ಬಿ ಕವಿರಾಜಮಾರ್ಗ, ಸಿ ಪುಷ್ಪಗಿರಿಮಠ, ಡಿ ಪಂಪ. ನಿಮ್ಮ ಸರಿಯಾದ ಉತ್ತರ ಡಿ ಪಂಪ. 3. ವಿಶ್ವದಲ್ಲಿ ಜನಸಂಖ್ಯೆ ಅಧಿಕವಿರುವ ರಾಷ್ಟ್ರ ಯಾವುದು? A America, B Bharat, C China, D Russia. ನಿಮ್ಮ ಸರಿಯಾದ ಉತ್ತರ ಬಿ ಭಾರತ. 4. ನೈಜೀರಿಯಾದ ರಾಜಧಾನಿ ಯಾವುದು? A Lagos, B Kano, C Abuja, D Ibadan. ಸರಿಯಾದ ಉತ್ತರ ಸಿ ಅಬುಜಾ. 5. ವಿಶ್ವದಲ್ಲಿ ಅತಿದೊಡ್ಡ ಮೀನಿನ ಪ್ರಕಾರ ಯಾವುದು? A shark, B dolphin, C blue whale, D ತಿಮಿಂಗಿಲ. ಸರಿಯಾದ ಉತ್ತರ ಸಿ ಬ್ಲೂ ವೇಲ್. GK ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. 6. ಜಪಾನ್ನ ಕರೆನ್ಸಿ ಏನು? A yen, B won, C yuan, D ringgit. ಸರಿಯಾದ ಉತ್ತರ ವಿಶ್ವದ ಅತ್ಯಂತ ಉದ್ದದ ನದಿಯೆಂದರೆ? A Nile, B Amazon, C Yangtze, D Ganga. ಸರಿಯಾದ ಉತ್ತರ ನೈಲ್. 8. ಬದುಕು ಬದಲಿಸೋಣ ಎಂಬ ಘೋಷವಾಕ್ಯ ಹೊಂದಿದ ಯೋಜನೆ ಯಾವುದು? A Swachh Bharat, B Jeevan Suraksha, C Ujjwala ಯೋಜನೆ, ಡಿ ಆಯುಷ್ಮಾನ್ ಭಾರತ. ಸರಿಯಾದ ಉತ್ತರ ಡಿ ಆಯುಷ್ಮಾನ್ ಭಾರತ. 9. ತಾಜ್ ಮಹಲ್ವನ್ನು ಯಾರಿಗಾಗಿ ಕಟ್ಟಲಾಯಿತು? A Jodhabai, B Noor Jahan, C Mumtaz, D Razia Sultana. ಸರಿಯಾದ ಉತ್ತರ ಸಿ ಮಮತಾಜ್ ಮಹಲ್. ಇನ್ನಷ್ಟು ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. 10. ಕಳಿಂಗ ಯುದ್ಧದಲ್ಲಿ ಭಾಗವಹಿಸಿದ ಮಹಾಶಾಸಕ ಯಾರು? A Ashoka, B Bindusara, C Chandragupta, D Harshavardhana. ಸರಿಯಾದ ಉತ್ತರ ಅಶೋಕ.